ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಘಟಕದ ವತಿಯಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ, ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರ, ನೂತನವಾಗಿ ನಿರ್ಮಿಸಿದಂಥ ಮಳಿಗೆಗೆ ಉದ್ಘಾಟನೆ ಸಮಾರಂಭ ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಜರುಗಿತು. ಸಮಾರಂಭವನ್ನು ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಮಾಜ ಸುಧಾರಣೆಗೆ ಸರ್ಕಾರದ ನೌಕರರ ಪಾತ್ರ ಮಹತ್ವದ್ದಾಗಿದೆ. ನೌಕರರ ಮಕ್ಕಳು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿರುವುದು ಸೂಕ್ತ ಕೆಲಸವಾಗಿದೆ. ಸಂಘಟನೆಯ ಎಲ್ಲ ಮುಖಂಡರ ಕೆಲಸ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ. ಇತ್ತೀಚಿನ ದಿನಮಾನದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹೆಚ್ಚಾಗಿ ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರ್ಪಡಿಸುವ ಕಾರ್ಯ ಮಾಡಬೇಕಾಗಿದೆ ಎಂದರು. ಇದೇ ಸಮಯದಲ್ಲಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾರೆ. ಇಡೀ ರಾಜ್ಯಕ್ಕೆ ಪ್ರಥಮ ಬಂದಿರುವ ಅಂಕಿತಾ ಕೊನ್ನೂರ್ ಮಾದರಿಯಲ್ಲೇ ಎಲ್ಲರೂ ಕಷ್ಟಪಟ್ಟು ಅಧ್ಯಯನ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಸಾಧನೆ ಮಾಡಿದರೆ ಫಲ ಸಿಗುತ್ತದೆ ಎಂದರು. ಮುಖ್ಯ ಅತಿಥಿಯಾಗಿ ರಾಜ್ಯಾಧ್ಯಕ್ಷ ಆಗಿರುವಂಥ ಸಿ ಎಸ್ ಷಡಕ್ಷರಿ ಮಾತನಾಡಿ, ಸರ್ಕಾರಿ ನೌಕರರ ಸಮಸ್ಯೆಗಳ ಬಗ್ಗೆ ಸರ್ಕಾರದೊಂದಿಗೆ ಚರ್ಚೆ ನಡೆಸಲಾಗುತ್ತಿದೆ. ಏಳನೇ ವೇತನ ಆಯೋಗ ಜಾರಿ ಸೇರಿದಂತೆ ಇತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಶೀಘ್ರವಾಗಿ ಎಲ್ಲ ಸಮಸ್ಯೆ ಬಗೆಹರಿಸಲಾಗುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿರುವಂಥ ಅಂಕಿತಾ ಕೊನ್ನೂರ್ ಅವರ ಪರವಾಗಿ ಪಾಲಕರಿಗೆ ಹತ್ತು ಸಾವಿರ ನಗದು ಹಣ ನೀಡಿ ಗೌರವಿಸಿದರು.
ಇಂದ ಮಾತ್ರ ನಮ್ಮ ಬದುಕನ್ನು ಬದಲಾಯಿಸಕ್ಕೆ ಸಾಧ್ಯ. ಅಂಥ ಒಂದು ಈಗ ಸರ್ಕಾರಿ ನೌಕರರಲ್ಲಿ ಅಂದರೆ ಫಸ್ಟ್ ತಲೆಮಾರಿನ ಒಂದು ಶಿಕ್ಷಣ ಪಡೆದಂಥ ಅವರ ಮಕ್ಕಳು ಈಗ ಎರಡನೇ ಜನ್ರೇಷನ್ನಲ್ಲಿ ಈಗ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟಿಗಿಂತ ಜಾಸ್ತಿ ತಗೊಂಡ ಮಕ್ಕಳಿಗೆ ಆ, ಸಂಘ ಗೌರವವನ್ನು ಕೊಡ್ತಾ ಇರೋದು ಅತ್ಯುತ್ತಮವಾದ ಒಂದು ಮಾದರಿ ನಡೆ. ಯಾಕೆಂದರೆ ಉಳಿದ ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ಒಂದು ಇನ್ಸ್ಪಿರೇಷನ್ನು, ಇದರಿಂದನೇ ಎಲ್ಲ ಆಗುತ್ತೆ ಅಂತ ಅಲ್ಲ, ಒಂದು ಆದರ್ಶದ ಒಂದು ಹೆಜ್ಜೆ ಹಾಕಿದಾಗ ಉಳಿದ ಮಕ್ಕಳಿಗೆ, ಅವರ ಪೋಷಕರಿಗೆ ಒಂದು ಗೌರವ ಸನ್ಮಾನ ಸಿಕ್ಕಿದಾಗ ಒಂದು ಸ್ಫೂರ್ತಿ ಆಗತ್ತೆ. ಆ ನಿಟ್ಟಿನಲ್ಲಿ ರಾಜ್ಯ ತಂಡ ಮತ್ತು ಜಿಲ್ಲಾ ತಂಡ ಇಂತಹ ಕೆಲಸ ಮಾಡ್ತಿರೋದು, ಸುಮಾರು ಇನ್ನೂರೈವತ್ತು ಮಕ್ಕಳನ್ನ ಮತ್ತು ಅವರ ಪಾಲಕರನ್ನ ಇಲ್ಲಿ ಕರೆದು ಗೌರವಿಸ್ತಿರೋದು ಅತ್ಯಂತ ಸ್ತುತ್ಯಾರ್ಹವಾಗಿದೆ. ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯವನ್ನ, ಈಗ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಂತ ಹೇಳಿದರು. ಪಿ ಯು ಸಿ ಅವರಿಗೆ ಈಗಾಗಲೇ ಅವರು ನಮ್ಮ ರಾಜ್ಯ ಸಂಘದ ಖಜಾಂಚಿಯವರು ಮಾತಾಡ್ತಾ ಹೇಳ್ತಿದ್ರು, ಪಿ ಯು ಸಿವರೆಗೆ ಆದರೆ ಮತ್ತೆ ಇನ್ನುಳಿದದ್ದು ನಿಮ್ಮ ಭವಿಷ್ಯ ನೀವು ಕಟ್ಕೊಳ್ಳೋಕ್ಕೆ ಗಟ್ಟಿಯಾಗಿರ್ತೀರಿ, ಆ ಕಡೆಗೆ ಈ ಕಡೆ ಹೋಗಲ್ಲ ಅಂತ. ಅದೇ ಥರ ಅವ್ರ ಕೆರಿಯರ್ ಅವ್ರು ಬಿಲ್ಡಪ್ ಮಾಡ್ಕೊ ಮಾಡ್ಕೊಳ್ತಾರೆ ಅನ್ನುವ ವಿಶ್ವಾಸ ನನಗಿದೆ.
ಗ್ರಾಮಗಳು, ಜಿಲ್ಲೆ, ರಾಜ್ಯ ಹೆಚ್ಚಿನದಾಗಿ ಏಳಿಗೆ ಆಗಬೇಕು, ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರ ಒಂದು ಪರಿಶ್ರಮ ಭಾಳ ಮುಖ್ಯ. ಯಾವುದೇ ಹುದ್ದೆಯಲ್ಲಿರಲಿ, ಆ್ಯಸ್ ಅ ಸಿ ಇ ಒ ಆಗಿರಲಿ, ಜಿಲ್ಲಾಧಿಕಾರಿ ಆಗಲಿ, ಅಥವಾ ಒಬ್ಬ ಡಿ ಗ್ರೂಪ್ ನೌಕರರಿಂದ ಹಿಡಿದು ಒಬ್ಬ S D C, F D ಸಿಯಿಂದ ಹಿಡಿದು ಎಲ್ಲರ ಒಂದು ಹುದ್ದೆಗೆ ಅನುಗುಣವಾಗಿ ಅವರವರ ಜವಾಬ್ದಾರಿ ಅಷ್ಟೇ ಮುಖ್ಯ. ಎಲ್ಲರನ್ನು ಕೆಲಸ ಮಾಡಿದಾಗ ಮಾತ್ರ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಶ್ರೇಯಾಂಕ, ಒಂದು ಒಳ್ಳೆಯ ಶ್ರೇಣಿ ಬರ್ತದೆ. ನಾವು ಪದೇ ಪದೇ ನಮ್ಮ ಸಭೆ ಸಮಾರಂಭಗಳಲ್ಲಿ ನಾವು ನೀವೆಲ್ಲರೂ ಜೊತೆಗೂಡಿದಾಗ ಮಾತಾಡ್ತಾ ಇರ್ತೇವೆ. ನೋಡಿ, ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ನಾವು ಆ ಜವಾಬ್ದಾರಿಗೆ ಅರ್ಥಕೊಂಡು ನಾವು ಹೆಚ್ಚಿನದಾಗಿ, ಇನ್ನಷ್ಟು ಹೆಚ್ಚಿನದಾಗಿ ಪರಿಶ್ರಮ ಪಡಲೇಬೇಕು. ಒಂದು ವೈಯಕ್ತಿಕ ಜೀವನ, ಒಂದು ನಮ್ಮ ಜೀವನಾಂಶವನ್ನು ಅವಲಂಬಿರ್ತಕ್ಕಂಥ ಸರ್ಕಾರಿ ನೌಕರ ಒಂದು ನೌಕರಾಗಿ ನಾವು ಕೆಲಸ ಮಾಡ್ತಾ ಇರ್ತೇವೆ. ಅದಕ್ಕೆ ಮನಸ್ಪೂರ್ವಕವಾಗಿ ನಾವು ನೀವೆಲ್ಲರೂ ತೊಡಗಿಸ್ಕೊಂಡು ಕೆಲಸ ಮಾಡಬೇಕಂತ ಹೇಳಿ, ಯಾವಾಗ ನಮ್ಮ ಸತತ ಪ್ರಯತ್ನದಿಂದ, ನಮ್ಮ ಒಳ್ಳೆಯ ಪರಿಶ್ರಮದಿಂದ, ಕಠಿಣ ಪರಿಶ್ರಮದಿಂದ ಒಳ್ಳೆಯ ನಾವು ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಾವು ಯಶಸ್ಸನ್ನು ಗಳಿಸ್ತಾ ಹೋಗ್ತಾ ಇದ್ದೇವೆ. ಆ ಯಶಸ್ಸಿನ ಭಾಗವಾಗಿ, ಆ ಪ್ರಯತ್ನದ ಭಾಗವಾಗಿ, ಆ ಕಠಿಣ ಸವಾಲಿನ ಭಾಗವಾಗಿ ನಮ್ಮ ಮುಂದಿನ ಮಕ್ಕಳಿಗೆ ಅದು ಒಳ್ಳೆಯ ರೀತಿಯಾಗಿ, ಆ, ಒಳ್ಳೆಯ ಆಚಾರ ವಿಚಾರನ ಕೊಡೋದಾಗಲಿ, ಒಳ್ಳೆಯ ವಿದ್ಯಾಭ್ಯಾಸ ನೀಡೋದಾಗಲಿ, ಒಳ್ಳೆಯ ಶ್ರೇಯಾಂಕ ಬರೋದಾಗಲಿ, ಖಂಡಿತವಾಗಿ ಅವ್ರ ಮೇಲೆ ಅದು ಅವ್ರ ಮುಖಾಂತರ ನಾವು ನಮ್ಮ ಯಶಸ್ಸನ್ನು ವಿಜೃಂಭಿಸ್ತೇವೆ, ಆಚರಿಸ್ತೇವೆ.
ನಮ್ಮದೇ ಆದ ಒತ್ತಡದಲ್ಲಿ ಇರ್ತೇವೆ. ನಿಮ್ಮ ಅಪ್ಲಿಕೇಶನ್ ಅನ್ನ ಬಾಗಲಕೋಟೆಯಿಂದನೋ ಅಥವಾ ರಬಕವಿ ಬನಹಟ್ಟಿಯಿಂದನೋ ಜಮಖಂಡಿಯಿಂದನೋ ತರಿಸ್ಕೊಳ್ಳೋದು ತುಂಬಾ ಕಷ್ಟ. ಇದೆಲ್ಲದೂ ಕೂಡ ಇವತ್ತಿನ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊಂಡು, ಆನ್ಲೈನ್ ಸಿಸ್ಟಮ್ಗಳನ್ನ, ಕಂಪ್ಯೂಟರ್ ಸಿಸ್ಟಮ್ಗಳನ್ನ ಬಳಸ್ಕೊಂಡು, ಸಾಫ್ಟ್ವೇರ್ ಅನ್ನ ತಗೊಂಬಂದು ಆ ಮೂಲಕ ನಿಮ್ದೆಲ್ಲ ಅಪ್ಲಿಕೇಶನ್ಗಳೆಲ್ಲನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಸೆಂಟ್ರಲೈಸ್ ಮಾಡಿ, ಸ್ಕ್ರೂಟಿನಿ ಮಾಡಿ, ನಿಮಗೆ ಆನ್ಲೈನ್ ಮೂಲಕ ತಿಳಿಸಿ ಆನ್ಲೈನ್ ಮೂಲಕ ಸೆಲೆಕ್ಷನ್ ಮಾಡುವಂತ ವ್ಯವಸ್ಥೆಯನ್ನ ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಳೆದ ನಾಲ್ಕು ವರ್ಷಗಳಿಂದ ತುಂಬಾ ಚೆನ್ನಾಗಿ ಜಾರಿಗೆ ತಂದಿದ್ದೇವೆ. ಸೊ ಬಹುಶಃ ನಿಮ್ಗೆ ಅನ್ನಿಸ್ಬೋದು, ಇವಾಗ ಹೆಂಗ್ ಸರ್ ಇದು ಅಪ್ಲಿಕೇಶನ್ ಸ್ಕ್ರೂಟಿನಿ ಪೋಸ್ಟ್ ಮಾಡಬೇಕು, ನೋಡಬೇಕು, ಯಾವುದೂ ಆ ಥರದಿಲ್ಲ. ಆನ್ಲೈನ್ ಅಲ್ಲಿ ನಮ್ಮ ಪ್ರೋಗ್ರಾಮ್ ಸಾಫ್ಟ್ವೇರ್ ಅಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಸೊ ಡಾಟಾ ನಮಗೆ ಬರ್ತದೆ. ನಾವು ಸ್ಕ್ರೂಟಿನಿ ಮಾಡಿ ನಿಮ್ಮ ಸೆಲೆಕ್ಷನ್ ಅನ್ನು ಮಾಡಿ ಎಲ್ಲ ನೌಕರರು ಕೂಡ ಆ ಸೆಲೆಕ್ಷನ್ ಲಿಸ್ಟ್ ನಿಮ್ಮ ಮೊಬೈಲ್ಗೆ ಬರುವಂತೆ ಮಾಡಿ, ಮತ್ತೆ ಕಮ್ಯುನಿಕೇಶನ್ ಇವತ್ತಿನ ದಿವಸ ಕಾರ್ಯಕ್ರಮ ಇದೆ, ನೀವು ನಿಮ್ಮ ಕುಟುಂಬದಿಂದ ಬಂದು ಈ ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳುವಂತ ಸಿಸ್ಟಮ್ ಅನ್ನ ಪ್ರತಿ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ನಾವು ಸೆಂಟ್ರಲೈಸ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇರೋದು ಕೂಡ ಮೊಟ್ಟ ಮೊದಲು ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.